ಗೆಳೆಯರೇ, ಬಹಳ ದಿನಗಳ ನಂತರ ಈ ಓಡುತ್ತಿಟ್ಟವನ್ನು ಮಾಡುತ್ತಿದ್ದೇನೆ. ಇತ್ತೀಚೆಗೆ ಚಟುವಟಿಕೆಗಳು ಕಡಿಮೆ ಮಾಡಿದ್ದೆ. ಆದರೆ ಈಗ ಪರಿಸ್ಥಿತಿ ಬಹಳ ತಪ್ಪು ದಾರಿಗೆ ಹೋಗುತ್ತಿರುವುದರಿಂದ ಮನಸ್ಸಿನ ಭಾವನೆಗಳನ್ನು ಹೇಳಲೇಬೇಕಾಗಿದೆ. ಆ ಭಾವನೆಗಳಿಗೆ ಮುಖ್ಯ ಕಾರಣ ಇತ್ತೀಚೆಗೆ ಬಹಳ ವಿಪರೀತವಾಗಿ ಕನ್ನಡ ನಾಡಿಗೆ, ವಿಶೇಷವಾಗಿ ಬೆಂಗಳೂರಿಗೆ ಬರುತ್ತಿರುವ ವಲಸಿಗರ ಒಂದು ಪ್ರವಾಹವನ್ನು ಬಹಳ ಆತಂಕದಿಂದ ನೋಡುವಂತಹ ಪರಿಸ್ಥಿತಿ ನಮಗೆ ಎದುರಾಗಿದೆ. 47ರಲ್ಲಿ ಮೈಸೂರು ರಾಜ್ಯ ಅಥವಾ ಸಂಸ್ಥಾನ ಭಾರತ ಒಕ್ಕೂಟವನ್ನು ಯಾವುದೇ ಷರತ್ತಿಲ್ಲದೆ ಅಥವಾ ಕೆಲವೊಂದು ಮಾತ್ರ ಷರತ್ತುಗಳನ್ನು ಉಲ್ಲೇಖಿಸಿ ಒಕ್ಕೂಟವನ್ನು ಸೇರಿದ್ದು ಎಲ್ಲರಿಗೂ ಗೊತ್ತಿರುವ ವಿಷಯ. ಆದರೆ ಒಕ್ಕೂಟವನ್ನು ಸೇರಿದಾಗಿನಿಂದ ಅಥವಾ ಅದಕ್ಕಿಂತ ಮುಂಚಿನಿಂದಲೂ ಸಮೃದ್ಧವಾಗಿದ್ದ ಮೈಸೂರು ಸಂಸ್ಥಾನ ಅಥವಾ ರಾಜ್ಯವನ್ನು ವಿಪರೀತ ವಲಸಿಗರು ಬಂದು ಸೇರುತ್ತಿದ್ದರು. ಅದು ಅಕ್ಕಪಕ್ಕದ ತಮಿಳುನಾಡು ಮುಖ್ಯವಾಗಿ, ನಂತರ ಆಂಧ್ರ ಪ್ರದೇಶ ಮತ್ತು ಕೇರಳ, ಕೆಲವೊಂದು ಬಡಗಣ ರಾಜ್ಯಗಳಿಂದಲೂ ಮಹಾರಾಷ್ಟ್ರ ಇತ್ಯಾದಿಗಳಿಂದ ಬರುತ್ತಿದ್ದರು. ಆದರೆ ಇತ್ತೀಚೆಗೆ ಈ ಒಂದು ವಲಸೆ ವಿಪರೀತವಾಗಿ ಹೆಚ್ಚುತ್ತಿದೆ. ಅದಕ್ಕೆ ಮನಸ್ಸು ಬಿಚ್ಚಿ ಹೇಳಬೇಕಾದರೆ ಸರ್ಕಾರಗಳೇ ಮುಂದೆ ನಿಂತು ಈ ವಲಸೆಯನ್ನು ಉತ್ತೇಜನ ಮಾಡುತ್ತಿವೆ. ಉದಾಹರಣೆಗೆ, ನಾಡಿನ ಕರ್ನಾಟಕದ ಒಳಗೆ ರೈಲ್ವೆಯ ಅನುಕೂಲಗಳನ್ನು ಬಹಳಷ್ಟು ದಿನಗಳಿಂದ ಒತ್ತಾಯ ಮಾಡುತ್ತಾ ಬಂದಿತ್ತು ನಮ್ಮ ರಾಜ್ಯ.
ಆದರೆ ಯಾವುದೇ ಕಾರಣದಿಂದಲೂ ಕೆಲವೊಂದು ಕಿಲೋಮೀಟರ್ ದೂರಗಳನ್ನು ಕೂಡ ರೈಲ್ವೆ ಇಲಾಖೆ ಇಲ್ಲಿ ಹೊಸದಾಗಿ ರೈಲುಗಳನ್ನು ಹಾಕಲಿಲ್ಲ, ರೈಲಿನ ಬೆಳವಣಿಗೆಯನ್ನು ಮಾಡಲಿಲ್ಲ. ಆದರೆ ಈಗ ಒಂದು 10-12 ವರ್ಷಗಳಿಂದ ವಲಸಿಗರನ್ನು ಉತ್ತೇಜಿಸುವ ಉದ್ದೇಶದಿಂದಲೇ ಸರ್ಕಾರಗಳು 10-12 ರೈಲುಗಳನ್ನು ಬಡಗಣ ರಾಜ್ಯಗಳಿಂದ ನಾಡಿಗೆ, ವಿಶೇಷವಾಗಿ ಬೆಂಗಳೂರಿಗೆ ಹಾಕುತ್ತಿರುವುದರಿಂದ ಪ್ರತಿದಿನ ಈಗಿನ ಲೆಕ್ಕಾಚಾರದಂತೆ 40-50 ಸಾವಿರ ಜನ ಪ್ರತಿದಿನ ಬೆಂಗಳೂರಿಗೆ ಬರುತ್ತಿದ್ದಾರೆ. ಅದನ್ನು ಸಾಂವಿಧಾನಿಕದ ಪ್ರಕಾರ ಕೆಲವರು ಈ ಒಕ್ಕೂಟದಲ್ಲಿ ಯಾರು ಎಲ್ಲಿ ಬೇಕಾದರೂ ಹೋಗುವ, ವಾಸಿಸುವ ಹಕ್ಕಿದೆ ಎಂಬ ಉತ್ತರವನ್ನು ಅಥವಾ ಒಂದು ಹೇಳಿಕೆಯನ್ನು ಕೊಡುತ್ತಾರೆ. ಖಂಡಿತ ವಾಸಿಸುವ ಹಕ್ಕಿದೆ. ಆದರೆ 56ರಲ್ಲಿ ಭಾಷಾವಾರು ಪ್ರಾಂತ್ಯಗಳನ್ನು ಮಾಡಿದ್ದು, ಆಯಾ ಭಾಷಾವಾರು ಪ್ರಾಂತ್ಯ ಅಥವಾ ರಾಜ್ಯಗಳಲ್ಲಿ ಅಲ್ಲಿನ ನುಡಿ, ಸಂಸ್ಕೃತಿ ಇತ್ಯಾದಿಗಳನ್ನು ಅಲ್ಲಿನ ಜನರೇ ಬಳಸಿ ಉತ್ತೇಜಿಸಿ ಸುಖವಾಗಿ ಬಾಳುವಂತಹ ಸನ್ನಿವೇಶ ಸೃಷ್ಟಿ ಮಾಡಲು. ಆದರೆ ಈಗ ಎಲ್ಲ ನುಡಿಗಳ, ಸಂಸ್ಕೃತಿಗಳ ಜನರನ್ನು ಈ ರೀತಿ ಲೆಕ್ಕವೇ ಇಲ್ಲದಷ್ಟು ಒಳನುಗ್ಗಿಸುತ್ತಿರುವುದು, ಸರ್ಕಾರವೇ ಮುಂದೆ ನಿಂತು ಈ ವಲಸೆಗಳನ್ನು ಮಾಡಿಸುತ್ತಿರುವುದು ಇಲ್ಲಿ ಬಾಳುವ ಜನರಿಗೆ ಬದುಕುವ ಹಕ್ಕನ್ನು ಕಿತ್ತುಕೊಳ್ಳುತ್ತಿದೆ. ಆ ವಿಷಯವನ್ನು ಹೇಳಿದ ತಕ್ಷಣ ಕೆಲವರು ಹೇಳುವುದು, ಅವರು ಕಡಿಮೆ ಬೆಲೆಗೆ ದುಡಿತಾರೆ ಅಂದು. ಆದರೆ ಒಂದು ಆಲೋಚನೆ ಮಾಡಿ, ಮನುಷ್ಯ ಬದುಕಲಿಕ್ಕೆ ಈಗಿನ ಒಂದು ಕಾಲದಲ್ಲಿ ಕನಿಷ್ಠ ತಿಂಗಳಿಗೆ 20ರಿಂದ 30 ಸಾವಿರ ರೂಪಾಯಿ ಆದರೂ ಬೇಕಾಗುತ್ತೆ. ಅವನ ಬಾಡಿಗೆಗೆ, ಅವನ ಜೀವನಕ್ಕೆ, ವಿದ್ಯಾಭ್ಯಾಸ ಇತ್ಯಾದಿ ಅತೀ ಕನಿಷ್ಠವಾದ ಒಂದು ಮೊತ್ತ ಅದು.
ಆದರೆ ಹೊರಗಿಂದ ಬರುತ್ತಿರುವ ಜನ ಅವರ ಊರುಗಳಲ್ಲಿ ಅತ್ಯಂತ ಕನಿಷ್ಠವಾದ ಸಂಬಳಗಳಿಂದ ಬದುಕಿ ಇವಾಗ ಅದೇ ಸಂಬಳವನ್ನು ಇಲ್ಲಿ ಲೆಕ್ಕ ಹಾಕಿ ಕಡಿಮೆ ಬೆಲೆಗೆ ಮಾಡುತ್ತಿರುವುದು ನಮಗೆ ಕಾಣುತ್ತೆ. ಆದರೆ ಎಷ್ಟು ದಿನ ಮಾಡ್ತಾರೆ ಅದನ್ನು? ಒಂದು ಕಟ್ಟಡಕ್ಕಾಗಲಿ, ಒಂದು ಕಾರ್ಖಾನೆಗಾಗಲಿ ಅಲ್ಲಿಂದ ನೀವು ಮಧ್ಯಸ್ಥಿಗರು, ಮೇಸ್ತ್ರಿಗಳ ಮುಖಾಂತರ ಕರೆಸ್ತೀರ. ಅವ್ರು ಎಷ್ಟು ದಿನ ಅದೇ ಕಡಿಮೆಗೆ ಕೂಲಿಗೆ ಕೆಲಸ ಮಾಡ್ತಾರೆ? ಬಂದು ಇಲ್ಲಿ ಭದ್ರವಾಗಿ ನೆಲೆ ಊರೋವರೆಗೂ ಒಂದೆರಡು ತಿಂಗಳು ಮಾತ್ರ ಆ ಕಡಿಮೆ ಕೂಲಿಗೆ ಮಾಡಬಹುದು. ನಂತರ ಅವರು ಇಲ್ಲಿನ ಸಂಬಳ ಇವುಗಳನ್ನೆಲ್ಲ ತಿಳಿದುಕೊಂಡು ಹೆಚ್ಚು ಮಾಡ್ತಾರೆ. ಆದರೆ ಅದೊಂದೇ ಅಲ್ಲ ಸಮಸ್ಯೆ. ಬೆಂಗಳೂರು ಮತ್ತು ನಾಡಿನ ಎಲ್ಲ ಕಡೆ ಈ ವಲಸಿಗರು ನಿರಂತರವಾಗಿ ವಲಸೆ ಬಂದು ಈಗ ನಾಡಿನ ಪ್ರತಿಯೊಂದು ಪಟ್ಟಣಗಳಲ್ಲೂ ಹಳ್ಳಿಗಳಲ್ಲೂ ಪ್ರತಿಯೊಂದು ಕೆಲಸಗಳಲ್ಲೂ ಅವರೇ ತುಂಬಿಕೊಂಡು, ಅದರಲ್ಲೂ ಇಲ್ಲಿಯ ನುಡಿಯನ್ನು ಕಲಿಯದೆ ಅವರ ನುಡಿಯನ್ನು ನಮ್ಮ ಮೇಲೆ ಹೇರಿಕೊಂಡು ಹೀಗೆ ನಿರಂತರವಾಗಿ ದೌರ್ಜನ್ಯದ ರೀತಿ ವರ್ತಿಸುತ್ತಿರುವುದು ಸರ್ಕಾರಗಳ ಗಮನಕ್ಕೆ ಬಂದರೂ ಉದ್ದೇಶಪೂರ್ವಕವಾಗಿ ಸರ್ಕಾರ ಆ ಕಡೆ ಗಮನ ಕೊಡ್ತಿಲ್ಲ. ಮುಂದೇನಾಗುತ್ತೆ, ಎಲ್ಲ ಎಡೆಗಳಲ್ಲೂ ಇವರೇ ತುಂಬಿ ಮೊದಲಿನಿಂದಲೂ ಒಂದು ಮಟ್ಟವಾದ ರೀತಿಯಲ್ಲಿ ಜೀವನ ಮಾಡ್ಕೊಂಡು ಬಂದಿದ್ದಂತಹ ಕನ್ನಡಿಗರ ಬದುಕನ್ನು ಇವರು ಪೂರ್ತಿ ನಾಶ ಮಾಡ್ತಾರೆ. ಮತ್ತು ಅಲ್ಲಿನ ಸಂಸ್ಕೃತಿಯನ್ನು ತಂದು ಅಲ್ಲಿನ ಒರಟು ಬದುಕನ್ನು ಇಲ್ಲಿ ತಂದು ಅವರು ಬದುಕುತ್ತಾರೆ ಮತ್ತು ಇಲ್ಲಿನ ಬದುಕನ್ನೇ ಅವರು ಬದಲಾವಣೆ ಮಾಡ್ತಾರೆ. ಆಗ ಕನ್ನಡಿಗರು ಹೇಗೆ ಬದುಕಲು ಸಾಧ್ಯ? ಮುಂಚಿನಿಂದಲೂ ಸಹನೆ ಮತ್ತು ಸಂಯಮದಿಂದ ಬಾಳುತ್ತಿರುವ ಕನ್ನಡಿಗರು ಮುಂದೆ ಅವರ ಹಾಗೆ ಒರಟಾಗಿ ಕಾಡು ಮನುಷ್ಯರ ರೀತಿ ಬದುಕಲು ಸಾಧ್ಯವೇ? ಹಾಗಿದ್ದರೆ ನಿಮ್ಮ ಉದ್ದೇಶ ಏನು? ಈ ರೀತಿ ನಿರಂತರವಾಗಿ ವಲಸಿಗರನ್ನು ತಂದು ತುಂಬಿ ಇಲ್ಲಿನ ನುಡಿ, ಸಂಸ್ಕೃತಿ, ಸಂಸ್ಕಾರ ಎಲ್ಲವನ್ನು ನಾಶ ಮಾಡಲು ಸರ್ಕಾರಗಳೇ ಮುಂದೆ ನಿಂತು ಉತ್ತೇಜನ ಕೊಡುತ್ತಿದ್ದರೆ ಮುಂದೆ ಇಲ್ಲಿನ ಈ ನಾಡಿನ ಪರಿಸ್ಥಿತಿ ಏನಾಗುತ್ತೆ, ಮುಂದೆ ಎಂಥ ಅನಾಹುತ ಆಗುತ್ತೆ ಅನ್ನೋದು ನಿಮಗೂ ಗೊತ್ತಿದೆ.
ಆದರೂ ಅವೆಲ್ಲಗಳನ್ನು ಮರೆಮಾಚಿ ಉದ್ದೇಶಪೂರ್ವಕವಾಗಿ ಈ ವಲಸೆಗಳನ್ನು ಪ್ರಚೋದಿಸುತ್ತಿದ್ದಾರೆ ಮತ್ತು ಅಧಿಕಾರ ತನ್ನ ಕೈಯಲ್ಲಿದೆ ಎಂದು ಎಲ್ಲ ರೀತಿಯ ಒಂದು ಕಾನೂನು ಅಥವಾ ಕಾನೂನು ಮೀರಿ ಅವರನ್ನು ಇಲ್ಲಿಗೆ ತಲುಪಿಸಲು ಏನು ಬೇಕೋ ಅದನ್ನು ಸರ್ಕಾರಗಳೇ ಮಾಡುತ್ತಿವೆ. ಇದು ಮುಂದೆ ಯಾವ ರೀತಿ ಒಂದು ದಾರಿಯನ್ನು ಕಾಣುತ್ತೆ ಅನ್ನೋದನ್ನು ಯಾಕೆ ಯಾರೂ ಆಲೋಚನೆ ಮಾಡ್ತಿಲ್ಲ? ಬಹಳ ಕನಿಷ್ಠವಾಗಿ ಒರಟಾಗಿ ಬದುಕುವ ಅವರ ಬದುಕುಗಳನ್ನು ತಂದು ಇಲ್ಲಿ ಸೇರಿಸಿದರೆ ಇಲ್ಲಿನ ಜನರ ಬದುಕು ಏನಾಗಬೇಕು? ನಾವು ಕನ್ನಡಿಗರು ಅವರ ರೀತಿಯೇ ಅನಾಗರಿಕಾಗಿ ಬಾಳಬೇಕಾ? ಅನಾಗರಿಕರಾಗಿ ಬಾಳೋದಕ್ಕೆ ನಾವು ನಮ್ಮ ಬದುಕನ್ನು ಬದಲಾವಣೆ ಮಾಡ್ಕೊಬೇಕಾ? ಇದನ್ನೇನೆ ಸಂವಿಧಾನ ಹೇಳಿರೋದು. ಸಂವಿಧಾನದಲ್ಲಿ ನಮ್ಮ ಭಾರತದ ಪ್ರಜಾಪ್ರಭುತ್ವದ ಸಂವಿಧಾನದ ಮೂಲ ಅಡಿಪಾಯ ಏನೆಂದರೆ ಸರ್ವರಿಗೆ ಸಮಬಾಳು, ಸರ್ವರಿಗೆ ಸಮಪಾಲು. ನಮ್ಮ ಬದುಕನ್ನು ನಾವು ಬದುಕೊಳ್ಳುತ್ತಿದ್ದೇವೆ. ನಮ್ಮ ಮೈಸೂರು ಮಹಾರಾಜರ ಒಂದು ಜನಪ್ರೀತಿಯ ಒಂದು ನಡವಳಿಕೆಗಳಿಂದ ಮತ್ತು ಆಡಳಿತದ ರೀತಿಯಿಂದ ಇಡೀ ಏಷ್ಯಾ ಖಂಡದಲ್ಲೇ ಸಮೃದ್ಧವಾದ ಒಂದು ರಾಜ್ಯವಾಗಿದ್ದ ಮೈಸೂರು ಸ್ವತಂತ್ರದ ನಂತರ ಸುತ್ತಮುತ್ತಲಿನ ಬೇರೆ ಬೇರೆ ಆಡಳಿತ ಪ್ರದೇಶಗಳಲ್ಲಿ ಸೇರಿದ್ದ ಕನ್ನಡದ ನೆಲಗಳನ್ನು ತನ್ನೊಡನೆ ಸೇರಿಸಿಕೊಂಡು ಒಂದು ಸಮಗ್ರ ಕರ್ನಾಟಕವಾಗಿ ಕನ್ನಡಿಗರೆಲ್ಲ ಒಟ್ಟಾಗಿ ಬಾಳುವಂತಹ ಒಂದು ಪರಿಸ್ಥಿತಿ ಬರುವಂತಹ ಸನ್ನಿವೇಶದಲ್ಲಿಯೇ ಈ ರೀತಿ ಬಹಳ ಕೆಟ್ಟ ಉದ್ದೇಶದಿಂದ ವಲಸೆಗಳನ್ನು ಪ್ರಚೋದಿಸಿ, ಉದ್ದೇಶಪೂರ್ವಕವಾಗಿ ವಲಸೆಗಳನ್ನು ಮಾಡಿಸಿ ನಾಡಿನ ಸಮಗ್ರತೆ ಮತ್ತು ಇಲ್ಲಿನ ಒಂದು ಕಾನೂನು, ಜನರ ಬದುಕಿನ ಜೊತೆ ಆಟವಾಡುತ್ತಿದ್ದಾರೆ. ಇದು ನಾಗರಿಕರಾದ ಪ್ರಜಾಪ್ರಭುತ್ವವನ್ನು ಪ್ರೀತಿಸುವ, ಅದನ್ನು ಒಪ್ಪಿಕೊಂಡಿರುವ ಕನ್ನಡಿಗರಿಗೆ ಇದು ಒಪ್ಪುವುದಿಲ್ಲ. ದಯಮಾಡಿ ಇಂದಿನಿಂದಲೇ ಆ ವಲಸೆಗಳನ್ನು ನಿಲ್ಲಿಸಿ ಆಯಾ ರಾಜ್ಯಗಳಲ್ಲಿ ಅವರಿಗೆ ಬದುಕಲು ಅನುಕೂಲ ಮಾಡಿಕೊಡಿ.
ನಾವು ಕಟ್ಟುತ್ತಿರುವ ತೆರಿಗೆಯಿಂದ ಪ್ರತಿ ವರ್ಷ 4ರಿಂದ 4.5 ಲಕ್ಷ ಕೋಟಿ ತೆರಿಗೆಗಳನ್ನು ಬಹಳ ಕಡಿಮೆ ಮೊತ್ತವನ್ನು ಮಾತ್ರ ಕರ್ನಾಟಕಕ್ಕೆ ಕೊಟ್ಟು, ಮಿಕ್ಕ ನಮ್ಮ ತೆರಿಗೆಗಳನ್ನೆಲ್ಲ ಆ ಬೀಮಾರು ರಾಜ್ಯಗಳು, ಅಂದರೆ ರೋಗಿಷ್ಠ ರಾಜ್ಯಗಳು ಏನು ಸರ್ಕಾರ ಕೊಡ್ತಾ ಇದೆ, ಅದನ್ನಾದರೂ ಬಳಸ್ಕೊಂಡು ಆ ರಾಜ್ಯಗಳನ್ನು ಅಭಿವೃದ್ಧಿ ಮಾಡಿ ಅಲ್ಲಿನ ಬದುಕನ್ನು, ಜನರ ಬದುಕನ್ನು ಹಸನಾಗಿ ಮಾಡೋದಕ್ಕೆ ಸರ್ಕಾರ ಪ್ರಯತ್ನ ಮಾಡಬೇಕೇ ಹೊರತು ಅವರನ್ನು ಉದ್ದೇಶಪೂರ್ವಕವಾಗಿ ಇಲ್ಲಿ ತುಂಬಿ ಇಲ್ಲಿನ ಜನರ ಬದುಕನ್ನು ನಾಶ ಮಾಡುವುದು ಯಾವ ರೀತಿಯಲ್ಲೂ ತರವಲ್ಲ. ಈಗಲಾದರೂ ಸರಿಯಾಗಿ ಆಲೋಚನೆ ಮಾಡಿ, ಇಲ್ಲದಿದ್ದರೆ ಮುಂದೆ ಬಹಳ ಅಪಾಯ ಕಾದಿದೆ. ಕನ್ನಡಿಗರು ಈ ಬಗ್ಗೆ ಖಂಡಿತವಾಗಿ ಗಮನ ಕೊಡಲೇಬೇಕು. ಇಲ್ಲದೇ ಇದ್ದರೆ ಖಂಡಿತ ಕನ್ನಡ ಜನಾಂಗ ಮುಂದೆ ಬಹಳ ತೊಂದರೆಗೆ ಸಿಲುಕುವುದು 100ಕ್ಕೆ 100 ಸತ್ಯ.